ದೇವ್ರು ವಯಸ್ಸಾದ್ಮ್ಯಾಗ ಇಡಬಾರ್ದು ಬಾ, ಇಡಬಾರ್ದು. ಹಾಂ, ಏನಿದು ಕೈ ಒಂದು ಹಿಂಗೆ ಮಾಡ್ಕೊಂಡು ದೇವ್ರು ಏನು ತಂದಪ್ಪ ನನಗೆ? ಈ ನಿಮಿಷನ ಕುಂಡಿರ್ತಿದ್ದಿಲ್ಲ. ಹಾಂ, ಯಾವ ಜನ್ಮದ ಕರ್ಮ ಇತ್ತ ಏನು ಈ ಜನ್ಮದ ಅಂಕಾರ ಅಲ್ಲಿದೆ ನನಗೆ. ಹಾಂ, ಬಡ ಬಡ ಕಿರಾಣಿ ಅಂಗಡಿಗೆ ಹೋಗಿ ಊಟ ಕೊಟ್ಟು ಬಂದ್ಬಿಡ್ಬೇಕು ಬಡ ಬಡ. ಸುಮ್ಮನೆ ಅವ್ರು ದೌಡ್ ಬರಂಗಿಲ್ಲ ಬಿಡಂಗಿಲ್ಲ ಊಟಕ್ಕೆ. ಹೋಗಿ ಬರ್ತೇನೆ ತಡಿ, ಕೊಟ್ಟ ಬರ್ತೇನೆ. ಸರಸ್ವತಿ ಬನ್ನಿರಿ ಅತ್ತೆಯರ. ಅತ್ತೆಯರ, ನಿಮ್ಮದು ಊಟ ಆಗೈತಿ, ನೀವು ಮಲ್ಕೋರಿ. ನಾನು ಇದಕ್ಕೆ ಹೋಗಿ ಬರ್ತೇನೆ, ಕಿರಾಣಿ ಅಂಗಡಿಗೆ ಹೋಗಿ. ಅವ್ರು ಊಟಕ್ಕೆ ಎಷ್ಟೊತ್ತಿಗೆ ಬರ್ತಾರೆ, ನಿನ್ಗೆ ಗದ್ಲು ಭಾಳ ಐತಂತ. ಅದಕ್ಕೆ ಅಲ್ಲೇ ಊಟಕ್ಕೆ ಕೊಟ್ಟೆ ನಾ ಬರ್ತೇನೆ ತಗೋರಿ. ಅವ್ರು ಮತ್ತೆ ಹೊತ್ತು ತಪ್ಪಿಸಿ ಉಂಟಾರ ಅವ್ರು, ಸುಮ್ಮನೆ ಹೇಳಿ ಸರಿ ಬರಂಗಿಲ್ಲ. ನನ್ನ ಜೊಂಡ ಹೊಟ್ಟೆ ಹಸ್ಕೊಂತಾನ ಅವ, ಹೊಟ್ಟೆ ಹಸ್ರು ತಡ್ಕೊಳ್ಳೋದಿಲ್ಲ. ಅದಕ್ಕೆ ಅಲ್ಲೇ ಇವ್ರಿಗೆ ಮೂರು ಮಂದಿಗೂ ಅಪ್ಪು ಏನು ಬಂದಾನ ಬಿಟ್ಟನ ಗೊತ್ತಿಲ್ಲ, ಡಬ್ಬಿ ಕೊಟ್ಟು ಕಳ್ಸಿದ್ನಿ. ಕೊಟ್ಟು ಬಂದ್ಬಿಡ್ಲಿ, ಅಲ್ಲೇ ಹೋಗ್ರಿ. ಬಿಸಿಲಿತ್ತು, ಹೋಗಿ ಬರ್ತೀಯ ಹಂಗಾರ? ಹ್ಞೂ, ಹೋಗಿ ಬಾ ಹಂಗಾರ, ಕೊಟ್ಟು ಬಾ. ಎದ್ರಾಗಿಟ್ಕೊಂಡೆ ಊಟದ್ದು ಡಬ್ಬಿನ. ಇದು ಬುತ್ತಿ ಕಟ್ಟೋದು ಚೀಲ ಐತಲ್ರಿ ಹಳೇದು, ಅಪ್ಪು ಇದಕ್ಕೆ ಶಾಲೆಗೆ ಹೋಗೋ ಮುಂದೆ ಬಳಸ್ತಿದ್ನಲ್ಲ ಅದ ಇದು. ತೆಗೆದು ಇದು ಹಿಂದೆ ಉಳಿದು ಬಿಟ್ಟತ್ತದ, ಹೊಸಾದ ಹಂಗೆ ಐತ್ರಿ. ಅದಕ್ಕೆ ಬುತ್ತಿ ಕಿತ್ತಿ ಕಟ್ಟಕ್ಕೆ ಬರ್ತೈತೆ ಅಂತೇಳಿ ನಾನು ಇಟ್ಟು ಡಬ್ಬಿ ಇಟ್ಕೊಂಡು ಹೋಗಿ ಗಾಮಕ ಅಂತ ತಕೊಂಡೆ ರೀ ಬ್ಯಾಗ್ ಇದನ್ನ. ಹ್ಞೂ ಹ್ಞೂ ಗಾಮಕ ತಗೋ. ಚೀಲ ಆದ್ರೆ ಹೊಳ್ಳಾಡ್ತಿತ್ತು, ಇದು ಗಾವಾಗೈತೆ ನೋಡು. ಹೋಯ್ ಬಾ ಹಂಗಾರ. ಹಾಂ, ನೀನು ಏನು ಉಂಡಿನ ನಲ್ಲೇ ಉಂತೀಯ? ನೋಡ್ತೀನಿ ರೀ, ಹೆಚ್ಚಿಗೆ ಕಟ್ಕೊಳ್ಳು ಅಂತ ಕಟ್ಕೊಂಡೀನಿ. ಮತ್ತು ಅಲ್ಲಿ ಗದ್ಲಿರ್ಲಿಲ್ಲ ಅಂದ್ರೆ ಅವ್ರಿಗೆ ಊಟಕ್ಕೆ ಕೊಟ್ಟೆ ನಾನು ಉಂಡೆ. ಅಲ್ಲೇನ್ರ ಕೆಲಸ ಇದ್ರೆ ನಾನು ಬರ್ತೇನೆ, ನಿಮ್ಮ ಅಕ್ಕೋರಿ. ಹಾಂ ರೀ. ಹ್ಞೂ, ಹೋಗಿ ಬರ್ತೇನೆ ನೋಡ್ರಿ. ಹ್ಞೂ, ಹೋಯ್ ಬಾ. ಬಾ ಬಡ ಬಡ ಹೋಗ್ಬೇಕು, ಯವ್ವ ಹೊತ್ತಾತು. ಈಕೆ ಸರಸ್ವತಿ ಅಲ್ಲ, ಮಾದಮ್ಮನ ಸೊಸಿ? ಹ್ಞೂ, ಆಕಿನ. ಏ ಸರಸ್ವತಿ, ಅಯ್ಯ ಅಕ್ಕ ನೋಡ್ಲಿಲ್ಲ ನೋಡು. ಊಟ ಊಟ ಅಥವಾ ನಿಮ್ದು? ಇನ್ನೂ ಇಲ್ಲಕ್ಕ, ಕಿರಾಣಿ ಅಂಗಡಿ ಹೊಂಟಿದ್ನಿ. ಉಷ್ಟ್ರು ಅಲ್ಲೇ ಇದಾರೆ, ಅಂಗಡಿ ಕದ್ಲೈತಂತ, ಅದಕ್ಕೆ ಅಲ್ಲೇ ಊಟಕ್ಕೆ ಕೊಟ್ಟು ಬಂದ್ರಾತಂತಂದು ಹೊಂಟಿದ್ ನೋಡು. ಬರ್ತೇನೆ ತಗೋರಾಕ, ಹೊತ್ತಾಗೈತಿ. ಈ ಇಕ್ಕಿದಾರೆ ಏನೇ ಯವ್ವ, ಅಯ್ಯ ನನ್ನ ಮೂರು ಮಂದಿ ಮೈದಗಳು, ನನ್ನ ಮಕ್ಕಳು ನನ್ನ ಮಕ್ಕಳು ಅಂತಂದು ಎಷ್ಟರ ಮಾಡ್ತಾಳೆ ಯವ್ವ. ಜಗದಾಗಿಲ್ಲದ ಅತ್ಕೆಂಬಿಡಿ ಯವ್ವ, ಯಾವ ಹಂಗೆ ಮಾಡ್ತಾ ಅತ್ಕೆಮ್ಮ ಅತ್ಕೆಮ್ಮ ಅಂತೇಳಿ. ಹೌದೌದು, ಹಂಗೆ ಮಾಡ್ತಾರ. ನಾಳೆ ಇನ್ನೊಂದು ಜಡಿ ಬರಲಿ, ಇನ್ನೊಬ್ಬ ಯಾವಕರ ಮೈದನ ಹಿಂದೆ ಬಂದ್ಲಂದ್ರೆ ಆಕೆ ಹಂಗಿರ್ತಾಳೋ ಈಕೆ ಜೊತೆ ಹೊಂತಾಳೋ ಇಲ್ಲ ಅವಾಗ ಗೊತ್ತಾಕತಿ. ಒಂದು ಮೂರು ಮಂದಿ ಮೈದ್ನಗಳು ಮಕ್ಕಳ ಏನು ಮೈದ್ನಗಳು ಮೈದ್ನಗಳು ಅಂತೇಳಿ ಗೊತ್ತಾಗತ್ತೆ ಅವಾಗ ಈಕೆಗೆ. ಆದರೂ ಏನೇ ಅನ್ನ ನೀನು, ಆಕಿ ಭಾರಿ ತಡ್ಕೊಂತಾಳವ, ಯಾರು ಏನಂದ್ರೆ ಜಗಳಕ್ಕೆ ಬರೋದಿಲ್ಲ ಏನಿಲ್ಲ ಅಂದ್ರೆ ಭಾಳ ಸಂಪನ್ನವ. ಹ್ಞೂ ಹೌದು, ಇವ್ರವನ ಹಂಗನ ಗನ ಸಂಪನ್ನ ಐತಿ. ನೀನೇ ನೀ ಯಾವ ನೋಡಿ? ಅಯ್ಯ ನಮ್ಮ ಮೂಲಿ ಮನಿ ಮುದ್ಕಮ್ಮ ಅದ ಅಲ್ಲ, ಹಾಂ, ಆಕಿನ ಮಗಳನ್ನ ಅಲ್ಲೇ ಕೊಟ್ಟತಿ. ಹಾಂ, ಇವ್ರ ಶಾಂತಮ್ಮರ ಊರಿಗೆ. ಮತ್ತೆ ಆಕಿ ಮುದುಕಮ್ಮಿ ಮನಿ ಈ ಊರಿಂದ ಹೆಣ್ಣು ಮಗಳು, ಮತ್ತು ಆಕೆ ಯಾವಾಗ ಬಂದಿರ್ತಾಳಲ್ಲ ಹೇಮವ್ವ, ಹಂಗಾಗಿ ಪರಿಚಯ ನೋಡು. ಹೌದನ? ಹ್ಞೂ. ವರಮಹಾಲಕ್ಷ್ಮಿ ಸೀರೆ ತಂದೆನಾ? ಯವ್ವ ಇಲ್ಲಿ ಬಿಡ, ಉಡಿ ಸಾಮಾನ ತೊಗೋಬೇಕು, ಸೀರೆ ತೊಗೋಬೇಕು, ಮನೆ ಹಸನು ಮಾಡ್ಬೇಕು, ಈ ಒಂದು ಎರಡು ಇವ ನನ್ನ ಕೆಲಸ.